ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತು, ಅಜೇಯ ಬಳಗ ಹಾಗೂ ಸಹಚೇತನ ನಾಟ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ಪುಸ್ತಕ ಬಿಡುಗಡೆ ಸಮಾರಂಭವು ಡಿಸೆಂಬರ್ 15ರಂದು ನೆರವೇರಿತು. ಪತ್ರಕರ್ತ ಎಂ. ಶ್ರೀನಿವಾಸನ್ ಅವರ ಕೃತಿ "ನನ್ನ ಕೃಷ್ಣ" ಬಿಡುಗಡೆಯು ಶಿವಮೊಗ್ಗದ ವಾಸವಿ ಶಾಲೆಯ ಚಿಗುರು ಸಭಾಂಗಣದಲ್ಲಿ ನೆರವೇರಿತು. ಕಾರ್ಯಕ್ರಮವು ಶ್ರೀ ಗುರು ಗುಹ ಸಂಗೀತ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳ ಸ್ವಾಗತಂ ಕೃಷ್ಣ ಸ್ವಾಗತಂ ಗೀತೆಯ ಗಾಯನದೊಂದಿಗೆ ಆರಂಭಗೊಂಡಿತು. ಸಹಚೇತನ ನಾಟ್ಯಾಲಯದ ನಾಟ್ಯಗುರು ಸಹನಾ ಚೇತನ್ ಎಲ್ಲರಿಗೂ ಸ್ವಾಗತ ಕೋರಿದರು. ಪುಸ್ತಕ ಬಿಡುಗಡೆಯು ನಾವೀನ್ಯ ರೂಪದಲ್ಲಿತ್ತು. ಮೊಸರಿನ ಗಡಿಗೆಯನ್ನು ಬಿಂಬಿಸುವ ಮಾದರಿಯೊಳಗೆ ನನ್ನ ಕೃಷ್ಣ ಪುಸ್ತಕಗಳಿದ್ದವು. ಶಿವಮೊಗ್ಗ ಶಾಸಕ ಶ್ರೀ ಎಸ್.ಎನ್. ಚನ್ನಬಸಪ್ಪ ಅವರು ಅತ್ಯಂತ ಹರ್ಷದಿಂದ ನನ್ನ ಕೃಷ್ಣ ಪುಸ್ತಕಗಳನ್ನು ಹೊರತೆಗೆದು ಸಭಾಸದರಿಗೆ ಪ್ರದರ್ಶಿಸಿದರು. ಕೃತಿಕಾರ ಎಂ. ಶ್ರೀನಿವಾಸನ್ ತಮ್ಮ ಕೃತಿ ರಚನೆಯ ಹಿನ್ನೆಲೆ ಬಗ್ಗೆ ಮಾತನಾಡಿದರು.
ಮಹಾಭಾರತ, ಭಾಗವತ, ವಿಷ್ಣು ಪುರಾಣ, ಹರಿವಂಶಗಳ ಪ್ರಭಾವಕ್ಕೆ ಕೆಲವೊಮ್ಮೆ ಪ್ರಕ್ಷಿಪ್ತಕ್ಕೆ ಒಳಗಾಗಿ ಇವತ್ತಿನ ಕಾಲಘಟ್ಟದಲ್ಲಿ ನಿಂತ್ಕೊಂಡು ಕೃಷ್ಣನನ್ನು ನಮ್ಮ ಮೂಗಿನ ನೇರಕ್ಕೆ ಕಾಣ್ತಾ ಹಾಗೆ ಹೀಗೆ ಅಂತ ಬಣ್ಣಿಸೋದಕ್ಕಿಂತ ನಾನು ಬೇರೆ ಒಂದು ಪ್ರಯತ್ನವನ್ನು ಮಾಡಿದೆ. ನಾನು ನನ್ನ ಕಾಲಚಕ್ರವನ್ನು 5300 ವರ್ಷಗಳಷ್ಟು ಹಿಂದಕ್ಕೆ ಓಡಿಸಿ ನಾನು ಸಹ ಮಾನುಷಾಕಾರದ ಜೀವಂತ ಕೃಷ್ಣನ ಜೊತೆಗೆ ನಿಂತ್ಕೊಂಡು ಓಡಾಡಿ ಅವನೇನು ಮಾತಾಡ್ತಾನೆ, ಏನೇನು ಮಾಡ್ತಾನೆ, ಹೇಗೆ ಮಾಡ್ತಾನೆ ಅನ್ನೋದನ್ನೆಲ್ಲ ಕಣ್ಣಾರೆ ಕಂಡು ಕಿವಿಯಾರೆ ಕೇಳಿ ದಾಖಲಿಸುವ ಪ್ರಯತ್ನ ಮಾಡಿದೆ. ಹೀಗೆ ಅವನ ಜೊತೆಗೆ ಸಾಗಿದ್ರೂ ಕೂಡ ಬಹಿರಿಂದ್ರಿಯಗಳಿಗೆ ಗೋಚರವಾಗುವ ಮಟ್ಟಿಗೆ ಅವನೇನು ಮಾಡ್ತಾನೆ ಅನ್ನೋದು ನನಗೆ ಗೊತ್ತಾಯ್ತೇ ವಿನಃ ಅವನು ಏನು ಯೋಚನೆ ಮಾಡ್ತಾನೆ, ಅವನ ಆಲೋಚನೆಯ ಜಾಡು ಹೇಗೆ ಸಾಗತ್ತೆ, ಯಾವ ನಿಗೂಢಗಳನ್ನು ಅರಸಿ ಹರಿಯುತ್ತೆ, ಅವನ ಜ್ಞಾನ ಎಷ್ಟು ಅಗಾಧ, ಅವನ ಪ್ರಜ್ಞೆ ಯಾವ ರೀತಿ ನಮ್ಮ ಅಳವಿಗೆ ಸಿಕ್ಕದಂತೆ ಕೆಲಸ ಮಾಡುತ್ತೆ, ಅವನ ಅಂತರಂಗದ ಆಳ ಅಗಲ ಇವೆಲ್ಲ ಎಷ್ಟು ಅನ್ನುವ ಯಾವ ಗ್ರಹಿಕೆಯೂ ನನಗೆ ಸಿಕ್ಕಿಲ್ಲ. ಅವನ ಬಂಧು ಮಿತ್ರರೇ ಆದಂಥ ದೇವಕಿ, ರುಕ್ಮಿಣಿ, ಉದ್ಧವ, ಸಾತ್ಯಕಿ, ಅರ್ಜುನ, ವಿದುರ ಇಂಥವ್ರಿಗೂ ದೊರಕಿಲ್ಲ, ನನಗೂ ದೊರಕಲಿಲ್ಲ. ಆ ಅನಿರ್ವಾಹವಾದ ಕೊರತೆ ಜೊತೆಗೇನೆ ನಾನು ನನ್ನ ಕೃಷ್ಣ ಕೃತಿಯನ್ನು ರಚಿಸಿದೆ.
ಇವತ್ತು ಈ ಒಂದು ಪುಸ್ತಕ ಪ್ರಕಟ ಆಗಿ ಇವತ್ತು ಉದ್ಘಾಟನೆ ಆಗ್ತಿದೆ ಅಂತ ಹೇಳಿದ್ರೆ, ಅದು ಹೊರಗಡೆ ಬರ್ತಾ ಇದೆ, ಜನಮಾನಸಕ್ಕೆ ತಲುಪಿಸುವಂಥ ಕೆಲಸ ನಡೀತಾ ಇದೆ ಅಂತ ಹೇಳಿದ್ರೆ ಇದೊಂದು ಅತ್ಯಂತ ಉತ್ಕೃಷ್ಟವಾದಂಥ ಕಾರ್ಯ ಅಂತ ಹೇಳಿ ನಾನು ಭಾವಿಸ್ತೇನೆ. ಇದಕ್ಕೆ ಶಕ್ತಿ ಕೊಟ್ಟಂಥ ಎಲ್ಲ ಈ ಒಂದು ನಮ್ಮ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ, ಸಚೇತನ ನಾಟ್ಯಾಲಯದ ಎಲ್ಲ ಬಂಧುಗಳಿಗೆ, ಹಾಗೆಯೇ ಇದಕ್ಕೆ ಸಂಪೂರ್ಣವಾಗಿ ಸಹಕಾರ ಕೊಟ್ಟಿರುವಂತಹ ಎಲ್ಲ ಆತ್ಮೀಯ ಬಂಧುಗಳಿಗೆ ನಾನು ಕೃತಜ್ಞತೆಗಳನ್ನು ಸಮರ್ಪಣೆ ಮಾಡ್ತೇನೆ. ನಮ್ಮ ಸಾಹಿತ್ಯ ಪರಿಷತ್, ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ನೇತೃತ್ವದೊಳಗಡೆ ಅನೇಕ ಈ ರೀತಿಯ ವಸ್ತುಸ್ಥಿತಿಯನ್ನು ಜನತೆಗೆ ತಿಳಿಸುವಂಥ ಕೆಲಸವನ್ನು, ಯಾರ್ಯಾರು ಬೇರೆ ಬೇರೆ ರೀತಿ ಇದನ್ನು ಉದ್ಧ್ವಸ್ತಗೊಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ, ಅವರಿಗೆ ಸರಿಯಾದಂಥ ರೀತಿಯೊಳಗಡೆ ವಸ್ತು ನಮ್ಮ ಸತ್ಯ ಸಂಗತಿ ತಿಳಿಸುವಂಥ ಕೆಲಸವನ್ನು ಸಾಹಿತ್ಯ ಪರಿಷತ್ ಮೂಲಕ ಮಾಡಬೇಕು ಅಂತೇಳಿ ಆ ಕೆಲಸ ಕೂಡ ಈಗ ಪ್ರಾರಂಭ ಆಗಿದೆ. ಹಾಗಾಗಿ ಅದಕ್ಕೊಂದು ಸೇರ್ಪಡೆಯಾಗಿ ನಮ್ಮ ಶ್ರೀನಿವಾಸ ಇವತ್ತು ಸೇರ್ಪಡೆ ಆಗಿದ್ದಾರೆ. ಅವರ ಕೃತಿಯೂ ಕೂಡ ಹೊರಗಡೆ ಬಂದಿದೆ. ಶ್ರೀನಿವಾಸ ಇದರೊಳಗೆ ಯಶಸ್ವಿ ಆಗ್ತಾ ಇದ್ದಾರೆ. ಈ ಪುಸ್ತಕ ಅವನು ಹೇಳಿದ, ಇದನ್ನು ತಿರುವಾಕಿದ್ರು ಸಾಕು ಅಂತೇಳಿ. ಸಾಮಾನ್ಯವಾಗಿ ಹೇಳಿ ತಿಳಿಯೋದು ಜಾಸ್ತಿ ನಾವು. ಹಾಗಾಗಿ ಏನೇ ಒಂದ್ಸರಿ ಸಿಕ್ಕಾಗ ಹೇಳ್ಬಿಟ್ರೆ ಅದ್ರ ಬಗ್ಗೆ ಕೂಡ ಅದು ತಿಳ್ಕೊಂಡಾಗ ಆಗತ್ತೆ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾದಂಥ ತುಂಬ ಸಂತೋಷದಿಂದ ಈ ಕೃತಿಯನ್ನು ಇವತ್ತಿನ ಈ ಒಂದು ಪುಸ್ತಕವನ್ನು ನನ್ನ ಕೃಷ್ಣ ಭಾರತದ ಒಟ್ಟು ಪರಿಸ್ಥಿತಿಯನ್ನು ಅದರೊಳಗಡೆ ಒಟ್ಟು ನಮ್ಮ ಸಾಂಸ್ಕೃತಿಕ ಪರಂಪರೆಯನ್ನು ಇನ್ನೊಂದಷ್ಟು ಹೆಚ್ಚು ಪರಿಚಯಗೊಳಿಸುವಂಥ ಕೆಲಸವನ್ನು ಮಾಡಿದ್ದಾರೆ.
ನನ್ನ ಕೃಷ್ಣ ಕೃತಿ ಪರಿಚಯವನ್ನು ನಾಡಿನ ಖ್ಯಾತ ಕಾದಂಬರಿಕಾರ ಮತ್ತು ಚೆನ್ನಭೈರಾದೇವಿ ಕಾದಂಬರಿ ಕರ್ತೃ ಡಾ. ಗಜಾನನ ಶರ್ಮ ಮಾಡಿಕೊಟ್ಟರು.
ಇದು ಅವರು ಲೋಕನಾಯಕನ ಚರಿತೆ ಎನ್ನುವ ಉಪಶೀರ್ಷಿಕೆಯಡಿ ಈ ಕೃತಿಯನ್ನು ಬರೆದಿದ್ದಾರೆ. ಇಲ್ಲಿ ಅವರು ಕೃಷ್ಣನನ್ನ ದೇವರ ರೀತಿಯಲ್ಲಿ ನೋಡಲಿಲ್ಲ. ಒಬ್ಬ ಜಾಣನಾಗಿ, ಒಬ್ಬ ಪರಿಣಿತ ಮತಿಯಾಗಿರುವಂತಹ ವ್ಯಕ್ತಿ ತನ್ನೆದುರಿನ ಕಾರ್ಯವನ್ನು ಹೇಗೆ ನಿರ್ವಹಿಸುತ್ತಾನೆ ಎನ್ನುವಂತಹ ರೀತಿಯಲ್ಲಿ ಇಲ್ಲಿ ಕೃಷ್ಣನನ್ನ ಕಂಡಿದ್ದಾರೆ. ತಿಳಿಯ ಹೇಳುವೆ ಕೃಷ್ಣ ಕಥೆಯನ್ನು ಇಳೆಯ ಜಾಣರು ಮೆಚ್ಚುವಂತದಿ. ಅವರು ಆ ಪ್ರಯತ್ನವನ್ನು ಮಾಡಲಿಲ್ಲ, ಇಳೆಯ ಜಾಣರನ್ನು ಮೆಚ್ಚಲಿಕ್ಕೆ ಹೋಗಿಲ್ಲ. ಕೊನೆಯದಾಗಿ ಅದೇ ಪದ್ಯದ ಕೊನೆಯ ಸಾಲಲ್ಲಿ ಬರುವ ಹಾಗೆ ಕೃಷ್ಣ ಮೆಚ್ಚಲಿಕ್ಕೆ ನಾನು ಪಂಚಮ ಶ್ರುತಿಯನ್ನು ಬರೆಯುವೆನು ಅಂತಲೂ ಹೋಗಿಲ್ಲ. ಅವರು ತಾವು ಕಂಡ ಕೃಷ್ಣನನ್ನ ತಮ್ಮದೇ ಆದ ಒಂದು ಕೋನದಲ್ಲಿ ಬರೆದಿದ್ದಾರೆ. ಈ ದೃಷ್ಟಿಯಲ್ಲಿ ಬಂದಿರುವಂತಹ ಕೃಷ್ಣ ಕಥೆಯನ್ನು ನಾವು ಈಗಾಗಲೇ ಓದಿದ್ದೇವೆ. ಕೆ.ಎಂ. ಮುನ್ಷಿಯವರ ಕೃಷ್ಣಾವತಾರ ಇರ್ಬೋದು, ಅಥವಾ ಪರವಾದಂತಹ ಕಾದಂಬರಿಗಳಲ್ಲಿ ಬರುವ ಕೃಷ್ಣ ಇರಬಹುದು. ನಾವು ಕೃಷ್ಣನ ಈ ಬಗೆಯ ಲೌಕಿಕ ರೂಪವನ್ನಷ್ಟೇ ಹೇಳುವಂತಹ ಕೃತಿಗಳನ್ನು ಓದಿದ್ದೇವೆ. ಆದರೆ ಇದರಲ್ಲಿ ಒಂದು ವಿಶೇಷ ಇದೆ. ನಮಗೆ ಮುಂಚೆಯವರು ಬಂದಾಗ ಮುಂಚೆಯವರ ಭಾವ ಏನು ಗೊತ್ತಿಲ್ಲ. ಆದರೆ ನಮಗೆ ಶ್ರೀನಿವಾಸನವರ ಭಾವ ಗೊತ್ತಿರೋದ್ರಿಂದ ನಮಗೆ ಇದು ಬೇರೆ ರೀತಿಯಾಗಿ ಕಾಣ್ತದೆ.
ಅವತ್ತಿನ ದಿವಸಗಳಲ್ಲಿ ಇಲ್ಲಿ ಮತ್ತೊಮ್ಮೆ ಎಲ್ಲ ಸದಸ್ಯರ ಗಮನ,
ವಿನಯ್ ಶಿವಮೊಗ್ಗ ಅವರು ಕಾರ್ಯಕ್ರಮದ ನಿರೂಪಣೆ ಮಾಡಿ ಚಂದಗಾಣಿಸಿದರು. ಸಮಾರಂಭದ ಅಧ್ಯಕ್ಷತೆಯನ್ನು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಶಿವಮೊಗ್ಗ ಶಾಖೆಯ ಅಧ್ಯಕ್ಷ ಡಾಕ್ಟರ್ ಎನ್ ಸುಧೀಂದ್ರರವರು ವಹಿಸಿದ್ದರು.
ಅಜೇಯ ಬಳಗ ಮತ್ತು ಸಹಚೇತನ ನಾಟ್ಯಾಲಯದವರು ಎಲ್ಲವನ್ನು ಒಪ್ಪ ಓರ್ವವಾಗಿ ಮಾಡಿದ್ದಾರೆ. ನಿಜಕ್ಕೂ ಕೂಡ ಒಂದು ಕಾರ್ಯಕ್ರಮ ನಾವು ಸ್ವಲ್ಪ ದೂರದಲ್ಲಿದ್ದರೂ ಕೂಡ ಹತ್ತಿರದಲ್ಲಿ ನಮಗೆ ಸಹಾಯ ಮಾಡ್ತಕ್ಕಂಥ ಒಂದು ಎರಡು ಸಂಸ್ಥೆಗಳಿವೆ, ಅವು ಫಲ ಕೊಡ್ತವೆ ಅನ್ನೋದಕ್ಕೆ ನನಗೆ ಇವತ್ತು ಸಾಕ್ಷಿ ಆಯಿತು ಅಜೇಯ ಬಳಗ ಮತ್ತು ಸಹಚೇತನ ನಾಟ್ಯಾಲಯ ಕೂಡ. ಹೀಗಿರಬೇಕು ಸಾಂಸ್ಕೃತಿಕ ಚಟುವಟಿಕೆ ನಡೀಬೇಕು ಅಂತಂದರೆ ಒಂದು ಊರಲ್ಲಿ ಹಲವಾರು ಸಂಸ್ಥೆಗಳಿರುತ್ತೆ, ಆದರೆ ತಕ್ಷಣ ಬೆನ್ನಿಗೆ ನಿಲ್ತಕ್ಕಂಥ ಧೀಶಕ್ತಿಯಾಗಿ ಮಾನಸಿಕ ಶಕ್ತಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ತುಂಬ ಸಂತೋಷ ನನಗೆ. ಅಧ್ಯಕ್ಷ ಭಾಷಣ ಒಂದೆರಡು ಮಾತುಗಳನ್ನು ಹೇಳ್ಬಿಡ್ತೇನೆ ನಾನು. ಶ್ರೀನಿವಾಸನವರ ಒಂದು ವಿಶೇಷ ಸಂದರ್ಶನವನ್ನು ಮೊನ್ನೆ ಕೂಡ ನಮ್ಮ ಕೈಲೇವನಲ್ಲಿ ಏರ್ಪಡಿಸಿದ್ದೆ. ನಮ್ಮ ವಿನಯ್ ಶಿವಮೊಗ್ಗ ಅವರೇ ಅವ್ರನ್ನ ಮಾತಾಡಿಸಿದ್ರು. ಅವರು ಓದ್ಕೊಂಡಿದ್ರು, ಇವರು ಬರೆದವರು, ನಾನು ಓದಿಲ್ಲ. ಅವ್ರು ಒಂದು ಮಾತು ಹೇಳಿದ್ರು ಶ್ರೀನಿವಾಸ, ನಾನು ಪೌರಾಣಿಕವಾಗಿ ಎಲ್ಲ ಮೂಲಗಳಿಂದ ಕೃಷ್ಣನ ಕಥೆಯನ್ನು ಕೇಳಿದ್ದೇನೆ, ನನ್ನ ಮನೆಯಲ್ಲೂ ಕೂಡ ಹಿರಿಯರಿಂದ ನಾನು ಕೇಳಿದ್ದೇನೆ, ಕೇಳಲ್ಪಟ್ಟಿದ್ದೇನೆ, ಎಷ್ಟೋ ಜೀರ್ಣ ಆಗಿದೆ, ಎಷ್ಟೋ ಅವನ ಬಗ್ಗೆ ಕೌತುಕದ ಪ್ರಶ್ನೆಗಳು ಕೂಡ ಎದ್ದಿದೆ, ಉತ್ತರ ಸಿಗಲಿಲ್ಲ. ಆದರೆ ನಾನು ಬರೆದದ್ದು ಕೃಷ್ಣನ ಮಹಿಮೆ ಅಲ್ಲ, ಅವತಾರ ಅಲ್ಲ, ಒಬ್ಬ ಪತ್ರಕರ್ತನಾಗಿ ನಾನು ಕೃಷ್ಣನ ನೋಡ್ತಾ ಇದ್ದೀನಿ ಅಂತ. ಯಾಕೆಂದರೆ ಇವತ್ತಿನ ನೆಲೆಯಲ್ಲಿ ರಾಜಕಾರಣ ದೊಡ್ಡ ಕೃಷ್ಣ, ರಾಜಕಾರಣ ಎಲ್ಲ ಕ್ಷೇತ್ರಗಳನ್ನು ವರದಿ ಮಾಡ್ತಕ್ಕಂಥವ್ರು ಇವತ್ತು ದೊಡ್ಡ ದೊಡ್ಡ ಪತ್ರಕರ್ತರಿದ್ದಾರೆ. ಆದರೆ ಆ ಹಿಂದಿನ ಮಹಾಭಾರತ ಕಾಲಕ್ಕೆ ಹೋಗಿ ಅದನ್ನು ಇವತ್ತಿನ ರೀತಿಯಲ್ಲಿ ಚಿಂತಿಸುವ ಕಥಾನಕವನ್ನು ಬೆಳೆಸಿದಾರಲ್ಲ, ಅದು ಒಂದು ದೊಡ್ಡ ಪವಾಡ ಅಂತ ಅನಿಸ್ತೀನಿ ಶ್ರೀನಿವಾಸನವರು ಬರೆದ್ರೆ. ಯಾಕೆಂದರೆ ಎಲ್ಲ ಪುರಾಣ ಅಥವಾ ಕಾವ್ಯದ ವ್ಯಕ್ತಿಗಳು ಎಲ್ಲರಿಗೂ ಸಿಗುವುದಿಲ್ಲ, ಅದನ್ನು ಅರಗಿಸ್ಕೊಳ್ಬೇಕು, ಜೀರ್ಣಿಸ್ಕೊಳ್ಬೇಕು. ಆ ಕೆಲಸವನ್ನು ಸುಮಾರು 1.5 ವರ್ಷದಿಂದ ಬರೆದಿದ್ದೇನೆ ಅಂತ ಹೇಳಿದ್ರು. ನಿಜವಾಗ್ಲೂ ಕೂಡ ಅವರಿಗೆ ಆ ಜೀರ್ಣಶಕ್ತಿ, ಬುದ್ಧಿಶಕ್ತಿ ಎರಡೂ ಕೂಡ ಚೆನ್ನಾಗಿದೆ.
ಎಲ್ಲ ಸದಸ್ಯರು ಹರ್ಷ ಅವರು ದಯವಿಟ್ಟು ಬರಬೇಕು. ವೇದಿಕೆಗೆ ಬಂದು ಒಂದು ಗ್ರೂಪ್ ಫೋಟೋ.
Bakery ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new SP bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, ಶಿವಮೊಗ್ಗ.